ಜನರಿಗೋಸ್ಕರವಾಗಿ ನಾವು ಸಮಾಜ ಸೇವೆಯನ್ನು ಮಾಡೋದ್ರ ಮುಖಾಂತರ ನಾವು ಗುರುತು ಗುರುತಿಸ್ಕೊಳ್ಳುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನಾವು ನೋಡ್ತೇವೆ, ಎಲ್ಲವೂ ಕೂಡ ಯಾರ್ಯಾರ ಮನೆಯಲ್ಲಿ ಎಲ್ಲ ಮಕ್ಕಳಿದ್ರೂ ಕೂಡ ನನ್ನ ಅಪ್ಪ ಅಷ್ಟೇ ಮಾಡಿದ್ದು ಅಂತ ಹೇಳೋರು ಇರ್ತಾರೆ. ಎಲ್ಲವೂ ಕೂಡ ಏ ಇನ್ನೂ ಮಾಡ್ಬೋದಿತ್ತು ಅಂತ ಹೇಳೋರು ಕೂಡ ಇರ್ತಾರೆ. ಹಾಗಾಗಿ ನಾವು ಎಷ್ಟೇ ಹೇಳಿದ್ರು, ನಾವು ಎಷ್ಟೇ ಮಾಡಿದ್ರು ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಯಾರು ನಾವು ಹೊಗಳೋದಿಲ್ಲ. ಆದರೆ ನೀವು ಸಮಾಜಕ್ಕೆ ಸೇವೆ ಮಾಡಿದಾಗ, ನೀವು ಯಾರೋ ಒಂದು ಸ್ಟೂಡೆಂಟ್ಗೆ ಫೀಸ್ ಕಟ್ಟಿದಿರಿ, ಅವನು ಓದಿ ದೊಡ್ಡವನಾದ, ಒಳ್ಳೆ ಕೆಲಸ ಮಾಡ್ದ ಅಂತ ಹೇಳಿದಾಗ ಅವನು ಬಂದು, ಸರ್ ನೀವೇ ನಮಗೆ ಓದಲಿಕ್ಕೆ ದುಡ್ಡು ಕೊಟ್ಟರಿ ಸರ್, ನಾನು ಇವತ್ತು ಕೆ ಎ ಎಸ್ ಆಫೀಸರ್ ಆಗಿದ್ದೀನಿ ಅಂತ ಹೇಳೋ ವಿಚಾರವನ್ನು ನಮ್ಮ ಮೊದಲಿದ್ದ ಬಿ ಒ ನನಗೆ ಒಂದು ಹೇಳಿ, ಇ ಒ ಬಂದು ಹೇಳ್ತಾ ಇದ್ರು ಲೇಡಿ. ಆಗ ನನಗೆ ನಾನೇ ನಾನೇ ಮರ್ತೋಗ್ಬಿಟ್ಟಿದೆ. ಆಗ ನನಗೂ ಕೂಡ ಒಂದು ರೀತಿ ಸಂತೋಷ ಇತ್ತು. ಅದೇ ರೀತಿ ನಿಮಗೂ ಕೂಡ ನೀವು ಯಾವುದಾದ್ರೂ ಸಮಾಜ ಸೇವೆ ಮಾಡಿದಾಗ, ಯಾರಿಗಾದ್ರೂ ಸಹಕಾರ ಕೊಟ್ಟಾಗ, ಅದನ್ನು ನೀವು ಆ ಮಕ್ಕಳು ಬಂದು ನಿಮಗೆ ಹೇಳಿದಾಗ ಅದರಷ್ಟು ಆನಂದ ಸಂತೋಷ ಆಗೋದು ಮತ್ತೆ ಬೇರೆ ಯಾವುದೂ ಇಲ್ಲ. ಹಾಗಾಗಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ. ನಾವು ನಮ್ಮ ಏನು ನೀವು ಟೀಚರಾಗಿ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ, ಗುರುಗಳಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ, ನೀವು ಗುರುಗಳಾಗಿ ಮಕ್ಕಳನ್ನು ಒಳ್ಳೆಯ ಪ್ರಜೆಗಳಾಗಿ ಬೆಳೆಸುವಂಥ ಕೆಲಸವನ್ನು ತಾವುಗಳು ಮಾಡಬೇಕು. ದೇಶ ಪ್ರೇಮವನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಅದರ ಜೊತೆಗೆ ಇವತ್ತು ನಮ್ಮ ಕರ್ಮಯ್ಯನವರು ಹೇಳಿದರು, ಡಿ ಡಿ ಪಿ ಅವರಿಗೆ ಮಾತಾಡಬೇಕು ಅಂತ. ಡಿ ಡಿ ಪಿ ಅವರಿಗೆ ನಾನು ಮಾತಾಡ್ತೇನೆ, ಅವರಿಗೆ ವಿಚಾರವನ್ನು ಮುಟ್ಟಿಸ್ತಾರೆ, ಸಹಕಾರ ಮಾಡೇ ಮಾಡ್ತಾರೆ, ಯಾರು ಕೂಡ ಆಗುವುದಿಲ್ಲ ಅಂತ ಹೇಳಲಿಕ್ಕೆ ಆಗುವುದಿಲ್ಲ. ಹಾಗಾಗಿ ಡಿ ಡಿ ಪಿ ಅವರಿರ್ಬೋದು, ಬಿ ಅವರು, ಇ ಒ ಇ ಅವರಿರ್ಬೋದು, ಎಜುಕೇಷನ್ ಉನ್ನತ ನಮ್ಮ ತಾಲೂಕಿನ ಶಿಕ್ಷಣಾಧಿಕಾರಿಗಳಿರ್ಬೋದು, ಇವರೆಲ್ಲರೂ ಕೂಡ ಸಹಕಾರವನ್ನು ಕೊಟ್ಟಾಗ ಮಾತ್ರ ನಮ್ಮ ಸಮಾಜವನ್ನು ಒಳ್ಳೆಯ ರೀತಿಯಲ್ಲಿ ಕಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನಾವು ಚಿಂತನೆಯನ್ನು ಮಾಡಬೇಕಾಗ್ತದೆ ಅಂತ ಹೇಳುವಂಥ ವಿಚಾರವನ್ನು ಹೇಳ್ತಾ, ಇವತ್ತು ನಮ್ಮ ಡಿಸ್ಟಿಕ್ ಆಫೀಸು ಕೂಡ ಮಧ್ಯದಲ್ಲಿ ಪೆಂಡಿಂಗ್ ಇದೆ. ಸುಮಾರು ನಾವು ಈಗಾಗಲೇ ಒಂದು ಕೋಟಿ ಮೇಲೆ ಖರ್ಚು ಕೂಡ ಮಾಡಿದ್ದೇವೆ. ನಮ್ಮ ಯಾರೋ ಮೋಂದಿ ಗಣೇಶ್ ಅವರಿದ್ದಾರೆ, ಸ್ವಲ್ಪ ಆದ ಕೂಡ ಸರ್ ಇದ್ರೆ ಸ್ವಲ್ಪ ಸೇರಿಸ್ಬಿಡೋದು ಸರ್, ಸರ್ ಒಂದು ಅಪ್ಸ್ಟಾರ್ ಮಾಡ್ಕೊಳೋಣ ಸರ್, ಎಕ್ಸ್ಟ್ರಾ ಇಲ್ಲಿ ಆಲ್ಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋಣ ಸರ್, ಹಂಗೆ ಹಿಂಗೆ ಅಂತ ಹೇಳಿ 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 ವರ್ಷ ಸುಮಾರು ಒಂದು ಹತ್ತು ಹದಿನೈದು ವರ್ಷ ಆಯಿತು. ಹದಿನೈದು ವರ್ಷ ಆದರೂ ಕೂಡ ಭಾಳ ಚೆನ್ನಾಗಿ ಬಿಲ್ಡಿಂಗನ್ನು ಮಾಡ್ತಾ ಇದ್ದೇವೆ. ಆದಷ್ಟು ಬೇಗನೆ ಈಗ ಕಂಪ್ಲೀಟ್ ಮಾಡುವಂಥ ಕೆಲಸವನ್ನು ಕೂಡ ಮಾಡ್ತೇವೆ. ನಾವು ಕೂಡ ಜಿಲ್ಲಾಧ್ಯಕ್ಷರಾಗಿ ಸುಮಾರು ಹದಿನೈದು ವರ್ಷ ಆಯಿತು ಅಂತ ಕಾಣುತ್ತೆ. ನಾನು ಯಾವತ್ತೂ ಹೇಳ್ತಾ ಇದ್ದೆ, ಜಿಲ್ಲಾಧ್ಯಕ್ಷರು ಬೇಡಪ್ಪ ಸಾಕು ನಾನು ಬಿಡ್ತೀನಿ ಅಂತ. ಆದರೂ ಬಿಲ್ಡಿಂಗನ್ನು ಕಂಪ್ಲೀಟ್ ಮಾಡಿ ಅದನ್ನು ಮುಗಿಸಿ ಬಿಡಬೇಕು ಅಂತ ಹೇಳ್ತೀನಿ.